Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಒಂದು ಆಲ್ಮೋಸ್ಟ್ ವೀಕ್ ವ್ಲಾಗ್ ಆಗಿರುತ್ತೆ. ನಾನು ಹಬ್ಬ ಎಲ್ಲ ಆಗಲಿ, ಆಮೇಲೆ ನೀವು ಎಲ್ಲ ಫ್ರೀ ಆಗ್ತೀರಾ, ಆಮೇಲೆ ವ್ಲಾಗ್ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ವ್ಲಾಗ್ಸ್ ಇದೆ, ಇನ್ಮಿಂದ ನಾನು ಡೈಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ನಾವು ವೆಸ್ಟ್ ಸೈಡ್ಗೆ ಹೋಗಿದ್ವಿ. ಫಸ್ಟ್ ಡೇ ಸೇಲ್ ಇರುತ್ತೆ, ನೋಡ್ಕೊಂಬರೋಣ, ಏನಾದ್ರು ತೊಗೊಂಬರೋಣ, ಹಬ್ಬಕ್ಕೂ ಆಗುತ್ತೆ ಅಂತ ಹೋದ್ವಿ. ಬಟ್ ಹೋಗೋ ಅಷ್ಟರಲ್ಲಿ ನಾವು ಮಧ್ಯಾಹ್ನ ಹೋಗಿದ್ದು, ಬೆಳಗ್ಗೆನೆ ಫುಲ್ ವೆಸ್ಟ್ ಸೈಡ್ನ ಬ್ಲಾಸ್ಟ್ ಮಾಡಿಬಿಟ್ಟಿದ್ರು. ನೀವೇ ನೋಡ್ರಿ, ಎಲ್ಲ ಎಳ್ದಾಕ್ಬಿಟ್ಟಿದ್ರು. ನಮಗಂತೂ ಇದು ವೆಸ್ಟ್ ಸೈಡಾ ಅಂತ ಅನ್ನಿಸ್ತಾ ಇತ್ತು. ಸೊ ಆ ಥರ ಆಗೋಗಿತ್ತು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ please like, share and comment. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ವೆಸ್ಟ್ ಸೈಡ್ ಅವಸ್ಥೆ ಆಫರ್ಗೋಸ್ಕರ. ಯಪ್ಪ ಯಪ್ಪ, full mess down, messed up, messed up.
ಯಪ್ಪ.
Have you ever experienced these much of messiness in West Side?
ಓ, ಇದು ಏನ್ ಕಮ್ಮಿ ಇಲ್ಲ ರಂಜು. It's 1499 ಆಯ್ತಾ? ಇವತ್ತು ಆಫರ್ ಅಲ್ಲಿ 1000 ಇದಕ್ಕೆ. ಅಷ್ಟೇ.
ಅದರಲ್ಲಿ ಇತ್ತ ಅಂತ ಹೇಳ್ಬಿಟ್ಟು ಟ್ಯಾಗು.
ಇತ್ತು, ಎಲ್ಲ ಮಿಸ್ ಆಗಿತ್ತು.
ಬಹುಶಃ. That slipper was actually nice.
ಈ ರೇಂಜ್ ಕಿತ್ತಾಕೋರೆ.
ಅಕ್ಕ, ಇಲ್ಲಿ JP ನಗರ್ಗೆ ನಿಯರ್ ಅಲ್ವಾ? I think like ಎಲ್ಲರೂ ಬಂದು ಗ್ರ್ಯಾಬ್ ಮಾಡ್ಬಿಟ್ಟಿದ್ದಾರೆ.
ಪಾರ್ಟಿ ಗೀಟಿಗೆ ಹಾಕೊಳ್ಳೋಕೆ.
<laughs> ನನ್ನ ಸೆಲೆಕ್ಷನ್ ಹಂಗಿರ್ತಾವ, ನೋಡಿದ ತಕ್ಷಣ ಇಷ್ಟ ಆಗ. ನೋಡಿ ಅಕ್ಕ, ಅದು ಆಫರ್ ಪ್ರೈಸ್ ಅದ್ರಲ್ಲಿ ಇರ್ಬೋದು ಟ್ಯಾಗು. 2 ಪೇರ್ಸ್ ಮೇಲೆ ಇದೆ ಅಲ್ಲಿ.
ರಂಜು, it's 199.
ಚೆನ್ನಾಗೈತಲ್ಲ?
ಮನೆ ಹತ್ರ ಹಾಕೊಳ್ಳೋಕೆ.
ಆಫರ್ ಪ್ರೈಸ್ ಇಲ್ಲ ಅನ್ಸುತ್ತೆ ಆಂಟಿ, ಮೇ ಬಿ ಅದಕ್ಕೆ. ಹಾ, ಅಲ್ಲಿದೆ ನೋಡಿ, ಆ ಸ್ಲಿಪ್ಪರ್ ಅಲ್ಲಿ ಇದು, ಇದ್ರಲ್ಲಿ ಮೇ ಬಿ ಇದು 1000 ಅನ್ಸುತ್ತೆ. 999 offer price ಅಕ್ಕ, it's for 1000 trip offer price.
Exchange ಇದೆ ಅಂತ ಮಾಡಿಸ್ಲಾ?
ಯಾರನ್ನ ಯಾರನ್ನ ತೋರ್ಸು, ಹೊಡೆದ್ರೆ ಜಾಡಿಸಿ. ನಾನು ಈ ಕಡೆಯಿಂದ ಹೊಡ್ ಬರ್ತೆ.
ಡೇಜಿ.
ಹಲೋ. ಅಕ್ಕ, ದೊಡ್ಡ ದೊಡ್ಡ ವ್ಲಾಗರ್ಸ್ ಎಲ್ಲ ಇಟ್ಕೊಂತಾರೆ. ನಾನು ನೀನು ಮನ್ಸು ಮಾಡಕ್ಕ ಯಾವ ಟೈಮಲ್ಲಿ ಎಲ್ಲಿ ಕರೆದ್ರು ಬರ್ತೀನಿ.
ನಾನ್ ದೊಡ್ಡ ಬ್ಲಾಗರೇ ಅಲ್ಲ.
2.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದು ಇಲ್ಲ ಅಂದ್ರೆ ಹೆಂಗೆ?
ನಮ್ದಲ್ಲ, ಅಲ್ಲಿದೆಯಾ ಗಂಡು ಮಕ್ಳಿಗೆ.
ಹುಡುಗರ್ದಿದ್ಯಾ? ತೋರ್ಸಿ.
ಗೈಸ್, ನಾನು ಇದು ತಗೋಬಿಟ್ಟೆ. ನನ್ ಮುಗ್ನ.
ಹೆಂಗಂತೈತಕ್ಕ?
ಆ ಕಡೆ ಹೋಯ್ತು, ಅಲ್ಲಿಂದ ಹೋಯ್ತು.
Surprise, surprise.
Oh my God.
This is not ಬಾಳೆಕಾಯಿ ಬಜ್ಜಿ, this is ಮೆಣಸಿನ್ಕಾಯಿ ಬಜ್ಜಿ.
ಓ, ಬಿಸಿ ಬಿಸಿ ಬಿಸಿ. Cheers.
Cheers.
West ಸೈಡಲ್ಲೇನು ಅಷ್ಟು ನಾವು ಶಾಪಿಂಗ್ ಮಾಡಿರಲಿಲ್ಲ, ಹಾಗಾಗಿ ಮತ್ತೆ ಈಸಿ ಬೈಗೆ ಬಂದಿದ್ವಿ. ನಾನು ರಂಜು ಇಬ್ಬರೇ. ಫುಲ್ ಸುಸ್ತಾಗೋಗಿತ್ತು. ಬಟ್ ನಮ್ಗೆ ಹೆಂಗೋ ಸೀರೆ ರೆಡಿ ಆಗಿಬಿಟ್ಟಿತ್ತು. ಗಂಡು ಮಕ್ಳಿಗೂ ಬೇಕಲ್ವಪ್ಪ, ಅವ್ರಿಗೆ ಹೊಸ ಬಟ್ಟೆ ಕೊಡಿಸ್ಲಿಲ್ಲ ಅಂದರೆ ನಮಗೇನೋ ಒಂಥರ ಸಮಾಧಾನ ಇರಲ್ಲ. ಸೊ ಹಾಗಾಗಿ ನಾನು ಸುನಿಗೆ, ವೀರುಗೆ ಶಾಪಿಂಗ್ ಮಾಡೋಣ ಅಂತ. ಆ್ಯಂಡ್ ರಂಜು ಕೂಡ ವೀರುಗೆ ಮತ್ತು ನಿತಿನ್ಗೆ ಶಾಪಿಂಗ್ ಮಾಡಿದ್ಲು. ನಾನು ಹಂಗೂ ಏನು ನಮಗೆ ತೊಗೋಬಾರ್ದು ಅಂತ ಡಿಸೈಡ್ ಮಾಡಿಕೊಂಡು ಬಂದಿದ್ವಿ. ಬಟ್ ಆದ್ರೂ ಕೂಡ ನನ್ನ ಕೈ ಸುಮ್ಮನೆ ಇರಲ್ಲ. ಹೊಸ ಕಲೆಕ್ಷನ್ಸ್ ಯಾವ್ದಾದ್ರು ಇದ್ದರೆ ಒಂದು ಎರಡು ತೊಗೊಂಡೆ ಅಷ್ಟೇ. ನನಗೆ ಈಸಿ ಬೈಯಲ್ಲಿ ನಿಜವಾಗ್ಲೂ ಬಟ್ಟೆಗಳು ಇಷ್ಟ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ಕೂಡ ಝುಡಿಯೋ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಅಂತ ಅನಿಸುತ್ತೆ. ಪ್ರೈಸ್ ಕೂಡ ಅಷ್ಟೇ ಅಫೋರ್ಡಬಲ್ ಅನಿಸುತ್ತೆ. ಆ್ಯಂಡ್ ಒಂದಷ್ಟು ನೀವು ನೋಡಿ ತೊಗೊಳ್ಳಿ. ಒಳ್ಳೆ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ಸು, ಸ್ಲಿಪ್ಪರ್ಸ್ ಎಲ್ಲ ಇರುತ್ತೆ. ಸೊ ಆರಾಮಾಗಿ ಬೈ ಮಾಡ್ಬೋದು. ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಷ್ಟೇ ಝುಡಿಯೋಗಿಂತ. ಅದಂತೂ ಒಂದು ನೀವು ಶರ್ಟ್ ಇಲ್ಲ ಟಾಪು ತೊಗೊಂಡ್ರೆ ಆಲ್ಮೋಸ್ಟ್ ಯಾರೇ ನೋಡಿದ್ರು ಅದನ್ನೇ ಹಾಕೋತಾ ಇರ್ತಾರೆ ರಿಪೀಟ್ ಅಂತ ಅನಿಸುತ್ತೆ. ಬಟ್ ಈಸಿ ಬೈ ಒಂಚೂರು ಬೆಟರ್ ಅಂತ ಅನಿಸುತ್ತೆ. ಹಂಗೆ ಒಂದಷ್ಟು ಇಬ್ಬರೂ ಶಾಪಿಂಗ್ ಮಾಡಿಕೊಂಡು ಸಖತ್ತಾಗಿ ಡ್ಯಾಮೇಜ್ ಮಾಡಿಕೊಂಡು ನಮ್ಮ ವ್ಯಾಲೆಟ್ಗೆ ಬಂದ್ವಿ. ಚೆನ್ನಾಗಿತ್ತು ಇಲ್ಲಿ ಕಲೆಕ್ಷನ್ಸ್ ಕೂಡ. ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಬೈ ಮಾಡಿದ್ವಿ. ನಾನು ಸುನಿಗೆ, ವೀರುಗೆ, ನನಗೆ, ನಮ್ಮ ಅತ್ತೆಗೆ ಎಷ್ಟು ಜನಕ್ಕೂ ಶಾಪಿಂಗ್ ಮಾಡಿದ್ದೆ. ನೀವು ಏನಾದರೂ ಬೈ ಮಾಡಬೇಕು ಅಂದರೆ ನೆಕ್ಸ್ಟ್ ಟೈಮ್ ಈಸಿ ಬೈಗೆ ಹೋಗಿ, ಮೇ ಬಿ ನಿಮಗೂ ಇಷ್ಟ ಆಗ್ಬೋದು ಕಲೆಕ್ಷನ್ಸ್ ಎಲ್ಲ.
Successfully day wasted by spending lot of money.
500 gone.
<laughs> ಏನು? Excuse me?
5000.
ಹಾಂ, 6000. ಹಾಂ, ಅದಕ್ಕೆ ಹೇಳೋದು ನನಗೆ ದುಡ್ಡು ಉಳಿಸ್ಬೇಕು, ಜಾಸ್ತಿ ಶಾಪಿಂಗ್ ಮಾಡ್ಬಾರ್ದು.
ಹಾಕೊಂಡು ಗಾನ್.
ವಿಡಿಯೋ ನನ್ನ ಗಂಡ ನೋಡಿದ್ರೆ ನಾನು ಮನೆಗೆ ಗಾನ್.
ಬಾಯ್ ಬಾಯ್.
ಬಾಯ್ ಬಾಯ್. ಓಯ್, ನನ್ನ ಮಗಂದು ಇಕ್ಕಿರೋದು ಇದಕ್ಕೆ ಅನ್ಸುತ್ತೆ. ಭೀಮ್ನ ಮೋಸ ಆಗ್ಲಿಲ್ವಾ? ಹಾಂ, ಕ್ಯಾಮ್ರಾನ? ಹಾಂ, ಅದೇ ಕ್ಯಾಮ್ರಾ ಅದೇ ಇಲ್ಲಿದ. ನಾವಿಬ್ರು ಮನೆ ಕೆಲಸದವ್ರು ಇದ್ದಂಗೆ ಇದೀವಿ, ಯಾವುದೋ ಬಟ್ಟೆ ಹಾಕೊಂಡು ಶಾಪಿಂಗ್ ಇದರಲ್ಲಿ.
ಕಳ್ಳ ನೋಡಿ ಕಾಯ್ತಾವನೆ ಮಮ್ಮ ಎಲ್ಲ ತಂತು ಅಂತ. ವೀರು, ಅತ್ತೆ ನಿಂಗೆ ಏನೋ ತಂದೈತೆ. ಏನ? ಹಾ, ಏನ್ ಬೇಕು?
ನಮ್ಗೆ ಇರೋ ಟಾಯ್ಸ್ ಸಾಲದು ಮನೇಲಿ. ಅದೇನೋ ಅದು ಟಿವಿ ಸ್ಟ್ಯಾಂಡ್ ಹತ್ರ.
ಎಲ್ಲ ವೀರೋಗೆ.
ಕರಿ.
ಬೈಲಿ.
ಕರಿ, ಅದೇನೋ ಹುಚ್ಚ ಹುಡ್ಗನ?
ಇಲ್ಲೇ ಮಲ್ಬಿಟ್ಟಿದ್ದ.
ವೀರು, ಹಬ್ಬಕ್ಕೆ ಬರ್ತಿದ್ದು ಗಿಫ್ಟ್.
ಅಲ್ಲಿ ತೊಳಿತಾ ಇದ್ದೆ. ಇಲ್ಲೇ ಇದು ಮಾಡ್ಬಿಟ್ಟ.
ಇಸ್ಕೋ.
ಇನ್ನೇನ್ ಬೇಕು? ಬೇಡವಾ? ಟಾಯ್ಸ್ ತಂದಿಲ್ಲ ಮಗ್ನೆ.
ಅದು ಬಟ್ಟೆನೆ. ಪಪ್ಪನ್ ಕರಿ, ಪಪ್ಪನ್ ಬಟ್ಟೆ ತಂದಿದ್ದೀನಿ. ಹಬ್ಬಕ್ ಬಟ್ಟೆ.
ತಗೋ ವೀರು, ಹಬ್ಬಕ್ಕೆ ಬಟ್ಟೆ. ಬೇಡವಾ? ಬೇಕಾ ಬೇಡವಾ ನನ್ನ ಮಗನೇ?
ಕೊಡಿ, ಕೊಡು ಕೊಡು ನನ್ನ ಹತ್ರ.
ಕೊಡಿ ನೋಡೋಣ.
ಅಜ್ಜಿ ಕೊಡು. ನಾನು ಲೈಟ್ ಕಲರ್ ತಗೋತೀಯನೋ ಅನ್ಕೊಂಡೆ.
ಎಷ್ಟು ಚೆನ್ನಾಗಿತ್ತು ಚಡಿ.
ಶರ್ಟಿಗೆ ಮ್ಯಾಚಿಂಗ್
ಇದಕ್ಕೆ.
ತಗೊಳಪ್ಪ ಇದೆಲ್ಲ ನೀನೆ.
ಬೇಡ ಅಂದಲ್ಲ ನಾನು.
ಇಲ್ಲಿ ತಗೋ, ಚೆನ್ನಾಗಿತ್ತು ಅದಕ್ಕೆ ತಗೋ.
ಹೇಗಿದೆ?
ಚಂದ ಉಂಟು.
ಹಾ?
ಚಂದ ಉಂಟು.
ಹಬ್ಬ.
ಇದು ಇಕ್ಕಿರಿ, ಇದ್ರೊಳಗೆ.
ನಮ್ಮ ಬದಿ ಭಾಷೆ ಮಾತಾಡ್ತಿದ್ರು ಮಾರ್ರೆ ನಿಮ್ಮ ಅತ್ತಿ, ನಿಮ್ಮ ಮಾಯಿ, ಸಾರಿ.
ಅದೇನು ಆಯಿ ನಾವು?
ಆಯಿ ಅಲ್ಲ, ಮಾಯಿ ಮಾಯಿ.
ಆಯಿ ಅಂದ್ರೆ?
ಅತ್ತೆ.
ಅತ್ತೆ ಅಂತ.
ಇದೆಲ್ಲ ಒಂದೇ.
ಹಾ.
ಇದೆಲ್ಲ ಆಫರಲ್ಲಿ ಹಾಕಿದ್ರು ಮನೇಲಿ.
ಕೂಕು ಮೇಲ ಕೂಕುಗೆ ಅತ್ತಿ ಅಂದ್ರೆ ಇಷ್ಟ ಅದಕ್ಕೆ.
ಚೆನ್ನಾಯ್ತವ್ರಿ.
ಏ, ನಂಗೆ ಆಗ್ಲೇ ತಲೆನೋವು.
ಯಾವ್ದು ಚೆನ್ನಾಗೈತೆ?
ಎಲ್ಲ ಚೆನ್ನಾಗಿದೆ.
ಟೀ ಶರ್ಟ್ಸು ನೀನ್ ಹೇಳ್ದಲ್ಲ, ಅದ್ರಲ್ಲೇ ಫೋಟೋ. ಅದು ಇನ್ನೊಂದು
ಅಲ್ಲೆಲ್ಲ ಬಂದಿತ್ತಾ? ಅಲ್ಲಿ ಅಲ್ಲೆಲ್ಲ ಕುತ್ಕೊಂಡು ಆಮೇಲೆ ಇಲ್ಲಿ ಬಂತಾ?
ಇದು.
ಹಾಂ, ಕುತ್ಕೊಳ್ಳಿ ಬಿಡೋಳು.
ಇದು ಇಲ್ಲಿ ಕಮ್ಮಿ, ಒಳಗೆ ಚೆನ್ನಾಗಿ ಡಿಸೈನ್. ಬಾ ಅಲ್ವಾ? ಮನೇಲಿ ಹಾಕಕ್ಕೆ ಇರ್ಲಿ. ಇನ್ ಸಮ್ಮರ್ಗೆ ಸ್ಲೀವ್ಲೆಸ್ ಇರ್ಲಿ ಅನ್ನೋ ಸುಮ್ಮನೆ ತಂದೆ. ಅವನಂತವೇ ಇಷ್ಟಪಡ್ತಾನೆ.
ಏ, ಎಷ್ಟೋ.
ಕೂಕು.
ಇದು ಚಿಕ್ಕದಾಗ್ಲಿಲ್ವಾ?
ಅಲ್ಲಿ ಕೂತಿದ್ಲಂತೆ ಕೂಕು.
ಇಲ್ಲ, ಅವ್ನ್ ಸೈ.
ಇದು.
ಇದು ಪಪ್ಪಂದು.
ಎಲ್ಲ.
ಇದು ಕೊಡು ಅಜ್ಜಿಗೆ, ಇದು ಅಜ್ಜಿದು.
ಚೆನ್ನಾಗಿದೆ.
ಅಜ್ಜಿದು ಹೇಳು ಹಬ್ಬಕ್ಕೆ. ಅದು ನಂದು. ನಂದು ಮೊಮ್ಮದು.
ಅದು ತಗೋಬಾರ್ದಂತ ಹಿಂದೆ ಹಂಗೂ ಕೈ ಬಿಡಲ್ಲ.
ಆ್ಯಂಡ್ ಹಾಗೆ ಒಂದು ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೆ. ಲಾಸ್ಟ್ ಟೈಮ್ ಹೇರ್ ಕಟ್ ಮಾಡಿಸಿದೆ, ನನಗೆ ಇಷ್ಟ ಆಗಿತ್ತು. ಸ್ವಲ್ಪ ಕೂದಲು ಲೆಂತ್ ಕಮ್ಮಿ ಇದ್ದರೂ ವಾಲ್ಯೂಮ್ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಈ ಸತಿ ಕೂದಲು ಒಂದು ಸ್ವಲ್ಪ ಬೆಳ್ದಂಗಿತ್ತು. ಆ್ಯಂಡ್ ಕೆಳಗಡೆ ಏನಂದರೆ ಸ್ವಲ್ಪ ತೆಳ್ಳಗಾಗ್ತಾ ಆಗ್ತಾ ಅಂತ ಅನಿಸುತ್ತೆ, ಸ್ವಲ್ಪ ಹೇರ್ ಫಾಲ್ ಎಲ್ಲ ಆಗಿರೋದಕ್ಕೆ. ಹಾಗಾಗಿ ಈ ಸತಿ ಸ್ವಲ್ಪ ಶಾರ್ಟ್ ಮಾಡಿಸ್ಬಿಡೋಣ, ನನಗೂ ಸ್ವಲ್ಪ ಈಸಿ ಮೇಂಟೆನೆನ್ಸ್ ಇರುತ್ತೆ ಆ್ಯಂಡ್ ವಾಲ್ಯೂಮ್ ಕೂಡ ತುಂಬ ತಿಕ್ಕಾಗಿರುತ್ತೆ. ಇನ್ನು ಚೆನ್ನಾಗಿ ಬೆಳೆಯೋಕ್ಕೆ ಕೂದಲು ನಾವು ಚೆನ್ನಾಗಿ ನೋಡ್ಕೋಬೋದು. ಯಾಕಂದರೆ ನನ್ನ ಕೂದಲು ಏನಾಗಿತ್ತು ಅಂದರೆ ಕೆರಟಿನ್ ಮಾಡಿಸಿ ಒಂದು ಸ್ವಲ್ಪ ಕೂದಲು ಕರ್ಲಿ, ಒಂದು ಸ್ವಲ್ಪ ಕೂದಲು ಸ್ಟ್ರೈಟ್ ಆ ಥರ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಒಂದು ಸತಿ ಅದನ್ನ ಚಾಪ್ ಮಾಡಿಸ್ಬಿಟ್ರೆ ಇನ್ನು ಕೂದಲು ಹೆಲ್ದಿಯಾಗಿ ಬರುತ್ತೆ, ದಪ್ಪಕ್ಕೆ ಆಮೇಲೆ ವಾಲ್ಯೂಮಾಗೆ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ಸತಿ ಹೇರ್ ಕಟ್ ಮಾಡಿದೆ. ಆ್ಯಂಡ್ ಇನ್ನೊಂದು ಏನಂದರೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ, ಆರಾಮಾಗಿರುತ್ತೆ. ಕೂದಲು ತುಂಬ ಉದ್ದ ಇದ್ದಷ್ಟು ಮೇಂಟೈನ್ ಜಾಸ್ತಿ ಮಾಡಬೇಕು, ಕೇರ್ ಮಾಡಬೇಕು. ಶಾರ್ಟ್ ಆಗಿದ್ದರೆ ಸ್ವಲ್ಪ ಫ್ರೀಯಾಗಿ ಆರಾಮಾಗಿರ್ಬೋದು ಅಂತ. ಆ್ಯಂಡ್ ನಮ್ಮ ಅಪ್ಪ ಕೂಡ ಬಂದಿದ್ರು ಈ ಸತಿ, ಅವರು ಕೂಡ ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡ್ರು ಹಬ್ಬಕ್ಕೆ. ಹಾಗಾಗಿ ಹಾಗೆ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಎಷ್ಟೊಂದು ಕೂದಲು ಕಟ್ ಮಾಡಿಬಿಟ್ರು ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ಒಂದು ಚೇಂಜ್ ಬೇಕಿತ್ತು. ಶಾರ್ಟ್ ಮಾಡ್ಸೋಕ್ಕೆ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಒಂಚೂರು ಹೇರ್ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ ಲಾಸ್ಟ್ ಟೈಮ್ ಥರ ಶಾರ್ಟಾಗಿರಲಿ, ನನಗೂ ಈಸಿಯಾಗಿರುತ್ತೆ ಮೇಂಟೈನ್ ಮಾಡೋಕ್ಕೆ ಅಂದ್ಬಿಟ್ಟು ವೀರುಗೆ ಕಟ್ಟಿಂಗ್ ಮಾಡ್ಸೋಣ. ನಮ್ಮ ಅಪ್ಪ ಕೂಡ ಫುಲ್ ಬಿಟ್ಕೊಂಡ್ಬಿಟ್ಟಿದ್ರು ಗಡ್ಡ ಮೀಸೆ ಎಲ್ಲ, ಅವ್ರನ್ನೂ ಕರ್ಕೊಂಡು ಹೋದಂಗಾಗುತ್ತೆ ಅಂತ ಹೋಗಿ ಫಸ್ಟ್ ನಮ್ಮ ಅಪ್ಪ ಮಾಡಿಸ್ಕೊಂಡ್ರು, ಆಮೇಲೆ ನಾನು ಮಾಡಿಸ್ಕೊಂಡೆ, ಆಮೇಲೆ ವೀರುಗೂ ಕೂಡ ಹೇರ್ ಕಟ್ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ಇಷ್ಟಿದೆ ಲೆಂತು. ಲೆಂತ್ ಸ್ವಲ್ಪ ಶಾರ್ಟ್ ಅನ್ಸ್ಬೋದು, ಬಟ್ ವಾಲ್ಯೂಮ್ ತುಂಬ ದಪ್ಪಕ್ಕೆ ಚೆನ್ನಾಗಿ ಇರುತ್ತೆ. ಆ್ಯಂಡ್ ಇನ್ನೊಂದು ಇಯರ್ ಅಷ್ಟರಲ್ಲಿ ತುಂಬ ಉದ್ದಕ್ಕೆ ಚೆನ್ನಾಗಿ ಕೂಡ ಕೂದಲು ಬಂದಿರುತ್ತೆ. ಸೊ ಏನಿಲ್ಲ, ಲೇಯರ್ ಕಟ್ಟಿಂಗ್ ಅಷ್ಟೇ. ನೀವು ಈಗ ತುಂಬ ಒಳ್ಳೆ ಒಳ್ಳೆ ಹೇರ್ ಕಟ್ಸ್ ಎಲ್ಲ ಬಂದಿದೆ, ಬಟರ್ಫ್ಲೈ ಕಟ್ಟು, ಆಮೇಲೆ ನಿಮಗೆ ಗೊತ್ತಿರ್ಬೋದು ಇವಾಗ ಟ್ರೆಂಡಿಂಗಲ್ಲಿರೋ ಥರ ಹೇರ್ ಕಟ್ ಎಲ್ಲ ನೀವು ಯಾವ ಥರ ಫೋಟೋ ತೋರಿಸ್ತೀರೋ ಆ ಥರ ಮಾಡ್ತಾರೆ. ನಾನು ಯೂಶ್ವಲಿ ಏನು ಹೇಳಲ್ಲ, ಅವ್ರಿಗೆ ಬಿಟ್ಬಿಡ್ತೀನಿ. ಈಗ ಲಾಸ್ಟ್ ಟೈಮ್ ಇವ್ರು ಮಾಡಿದರು, ಅವ್ರಿಗೊಂದು ಐಡಿಯಾ ಬಂದಿತ್ತು ಆ್ಯಂಡ್ ನನಗೂ ಇಷ್ಟ ಆಗಿತ್ತು ಅವ್ರು ಮಾಡಿದ್ದು. ಸೊ ಹಿಂಗೆ ಹೇಳಿದೆ, ನನ್ನ ಕೂದಲು ಸ್ವಲ್ಪ ಸ್ಟ್ರೈಟ್ ಇರೋದೆಲ್ಲ ಕಟ್ ಮಾಡಿಬಿಡಿ ಆ್ಯಂಡ್ ಒಂದೇ ಹಿಂದೆ ಯು ಶೇಪ್ ಇರಬೇಕು, ಬಟ್ ನನಗೆ ಜಾಸ್ತಿ ಲೇಯರ್ಸ್ ಇರಬೇಕು, ಕೂದಲು ಚೆನ್ನಾಗೆ ಈಸಿ ಮೇಂಟೆನೆನ್ಸ್ ಇರಬೇಕು. ಇವಾಗ ನಾನು ತಲೆಗೆ ಸ್ನಾನ ಮಾಡಿದ್ರು ಏನು ಬ್ಲೋ ಡ್ರೈ ಮಾಡೋದು ಅಂತ ಅವಶ್ಯಕತೆ ಇರಬಾರ್ದು, ಆರಾಮಾಗಿ ಹಾಗೆ ಬಿಟ್ಕೊಂಡಿರಬೇಕು. ಯಾವಾಗಾದ್ರು ಒನ್ಸ್ ಇನ್ ಎ ವೈಲ್ ನಾನು ಆಚೆ ಹೋದಾಗಲೂ ಹಬ್ಬ ಆ ಥರ ಟೈಮಲ್ಲಿ ಬ್ಲೋ ಡ್ರೈ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಈ ಥರ ಗಾಳೀಲಿ ಕೂದಲು ಒಣಗಿದ್ರು ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಆ್ಯಂಡ್ ಫೈನಲಿ ನನ್ನ ಹೇರ್ ಕಟ್ ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಇವನು ಅಪ್ಪ ಹೋಗ್ಬಿಟ್ರು, ಸ್ವಲ್ಪ ಅವ್ರಿಗೆ ಕೆಲಸ ಇತ್ತು ಆ್ಯಂಡ್ ಫೋನ್ ಬರ್ತಾಯಿತ್ತು ಅಂತ. ನಾನು ಸರಿ ಸುನಿ ಬರ್ತಾರೆ ಪಿಕ್ ಮಾಡೋಕ್ಕೆ, ನೀವು ಹೋಗಿ ಅಂತ ನಾನು ಅಪ್ಪನ ಕಳಿಸ್ದೆ. ಇವನು ಒಬ್ಬನೇ ಕೂತ್ಕೊಂಡು ಚೇರ್ ಮೇಲೆ ಏನೋ ಮಿರರ್ ನೋಡಿಕೊಂಡು ಫೇಶಿಯಲ್ ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಕೊಂಡು ಕೂತಿದ್ದ. ನನ್ನ ಹೇರ್ ಡ್ರೈ ಆಯಿತು ಆ್ಯಂಡ್ ಬ್ಲೋ ಡ್ರೈ ಕೂಡ ಮಾಡ್ತಾಯಿದ್ರು ಸೆಟ್ ಮಾಡಿ ತೋರ್ಸೋಕ್ಕೆ ಹೇಗೆ ಬಂದಿದೆ ಹೇರ್ ಕಟ್ಟು ಏನು ಅಂತ. ನನಗಂತೂ ಇಷ್ಟ ಆಯಿತು, ಸಖತ್ತಾಗಿ ಕಾಣಿಸ್ತಾ ಇತ್ತು ಶಾರ್ಟಾಗಿ ಆ್ಯಂಡ್ ಲೇಯರ್ಸ್ ಚೆನ್ನಾಗಿತ್ತು, ವಾಲ್ಯೂಮ್ ಎಲ್ಲ ಕೂದಲುದು. ಬೇರೆ ಟೈಮಲ್ಲಿ ಪೋನಿಯಲ್ಲಿ ಹಾಕಿದ್ರೆ ಅಯ್ಯೋ ಸಣ್ಣಕ್ಕಾಗ್ಬಿಟ್ಟಿದೆ ಕೂದಲು ಅಂತ ಅನ್ಸೋದು, ಬಟ್ ಈ ಸತಿ ಪರವಾಗಿಲ್ಲಪ್ಪ ಒಂದು ರೇಂಜಿಗೆ ಅಂತ ಅನ್ನಿಸ್ತಾ ಇತ್ತು. ನೀವೆಲ್ಲ ತುಂಬ ಜನ ನನ್ನ ಲಾಂಗ್ ಹೇರ್ ಇಷ್ಟಪಡ್ತೀರ. ಆ್ಯಂಡ್ ಈ ಒಂದ್ರದ್ದು ಒಂದು ಚಿಕ್ಕ ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕಿದ್ದೆ. ಆಗೊಬ್ಬರು ತಕ್ಷಣವೇ ಮೆಸೇಜ್ ಮಾಡಿದರು, ಸ್ವಾತಿ ಶಾರ್ಟ್ ಹೇರ್ ಮಾಡಿಸ್ಕೊಂಡ್ರೆ ಸುಮಾ ಆಂಟಿ ಇದ್ದಿದ್ರೆ ಇವಾಗ ನಿಮ್ಗೆ ಬೈತಾಯಿದ್ರು, ಯಾಕೆ ಇಷ್ಟು ಉದ್ದ ಕೂದಲನ್ನ ಹಿಂಗೆ ಕಟ್ ಮಾಡ್ಕೊಂಬಿಟ್ಟೆ ಅಂತ ಅಂದಿರೋರು ಅಂತ ನೆನ್ಪು ಮಾಡ್ಕೊಂಡ್ರು. ಆಗ ಅನಿಸ್ತು ಆ ಮೂಮೆಂಟೆಲ್ಲ ಯಾರೂ ಮರೆಯೋದಿಲ್ಲ, ಎಲ್ಲ ನೆನಪಾಗುತ್ತೆ ಅಂತ ನನಗೂ ಹಂಗೆ ಅನ್ನಿಸ್ತಾ ಇತ್ತು. ಬಟ್ ನಂಗೆ ಈ ಶಾರ್ಟ್ ಹೇರ್ ಬೇಕಿತ್ತು ಅಂತ ಕೂಡ ಅನ್ನಿಸ್ತು, ಹಾಗಾಗಿ ಕಟ್ ಮಾಡಿಸ್ದೆ. ನಮ್ಮಮ್ಮ ಇದ್ದಿದ್ರೆ ಖಂಡಿತ ಬೈತಿರೋದು, ಎಷ್ಟಪ್ಪ ಎಷ್ಟು ಉದ್ದ ಆಯಿತು ಕೂದಲು, ಯಾಕೆ ಎಲ್ಲ ಹಾಳು ಮಾಡ್ಕೊತಾ ಇದೆಯಾ, ಎಲ್ಲ ಕಟ್ ಮಾಡಿಸ್ಬಿಟ್ಟೆ ಅಂತ ಬೇಜಾರು ಮಾಡ್ಕೊಂಡು ಮಕ್ಕ ಒಂದು ಸ್ವಲ್ಪ ಸಣ್ಣಕ್ಕೆ ಮಾಡ್ಕೊಬಿಟ್ಟಿರೋರು. ಅದು ಕೂಡ ನೆನಪಾಗಿತ್ತು. ಕಮೆಂಟ್ಸಲ್ಲಿ ಮೇಲೆ ಈ ಥರ ನಾನೇನಾದರೂ ಹಾಕಿದ್ರೆ ನೀವು ಕೂಡ ನೆನ್ಪು ಮಾಡ್ಕೋತೀರಾ, ನಮಗೆ ಎಷ್ಟು ನೆನಪಾಗುತ್ತೋ ನಿಮಗೂ ಅಷ್ಟೇ ನೆನಪಾಗುತ್ತೆ ಅನ್ನೋದು ಈ ಥರ ಒಂದು ಚಿಕ್ಕ ಪುಟ್ಟ ಮೂಮೆಂಟ್ಸಿಂದ ಗೊತ್ತಾಗುತ್ತೆ. ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ನನ್ನ ಹೇರ್ ಕಟ್ ಹೇಗೆ ಕಾಣಿಸ್ತಾ ಇದೆ ಅಂತ ನಾನು ನಿಮಗೆ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಬ್ಬಳೇ ಇಟ್ಕೊಂಡಿದ್ನ ಆ್ಯಂಡ್ ಅಲ್ಲಿ ಫುಲ್ಲು ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ಹಾಡು ಹಾಕ್ಬಿಟ್ಟಿದ್ರು, ಅದೆಲ್ಲ ಕಾಪಿರೈಟ್ಸ್ ಬರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಂಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇವಾಗ ವೀರು ಒಬ್ಬನೇ ಕೂತ್ಕೊಂಡು ಹೇರ್ ಕಟ್ ಮಾಡಿಸ್ಕೊತಾನೆ ನೋಡಿ, ನಿಮಗೂ ಶಾಕ್ ಆಗ್ಬೋದು, ನಮಗೂ ಯಾಕಂದರೆ ಶಾಕ್ ಆಯಿತು. ಇಷ್ಟು ದಿನ ನಾನು ತೊಡೆ ಮೇಲೆ ಕೂತ್ಕೊಂಡು ಮಾಡಿಸ್ಕೊಳ್ಳೋನು ಇವಾಗ ಬರ್ತಾ ಬರ್ತಾ ದೊಡ್ಡವನಾಗ್ತಾ ಇದ್ದಾನೆ ಅಂತ ಅನಿಸುತ್ತೆ. ಆಮೇಲೆ ಒಂಥರ ಸುನಿ ಅಂತಾರೆ ಯಾವಾಗಲೂ ಅವನ ಹತ್ರ ಬಂದ್ಬಿಟ್ಟು, ನೀನು ಇನ್ನೂ ಚಿಕ್ಕವನಾಗೇ ಇರೋ, ಬೇಗ ದೊಡ್ಡವನಾಗಬೇಡ, ಏನೇನೋ ಮಾತಾಡಬೇಡ, ನಮಗೆ ನೀನು ಇನ್ನೂ ಪುಟಾಣಿ ಆಗಿರಬೇಕು ಅಂತಲೇ ಇಷ್ಟ ಅಂತೆಲ್ಲ ಸುನಿ ವೀರು ಹತ್ರ ಮಾತಾಡ್ತಾ ಇರ್ತಾರೆ. ನನಗೂ ಹಂಗೆ ಅನಿಸ್ತಾ ಇತ್ತು ಇವತ್ತು ವೀಡಿಯೋ ಮಾಡುವಾಗ. ನಾನೇನು ಹೇಳಿಲ್ಲ, ಅವರು ಚೇರ್ ಹಾಕಿದ್ರು, ಕೂಡ್ಸಿದ್ರು, ಸುಮ್ಮನೆ ಕೂತಿದ್ದ ಸೈಲೆಂಟಾಗಿ. ಅವ್ರ ತಲೆ ಬಗ್ಸಾನೆ ತಲೆ ಬಗ್ಸ್ತಾನೆ, ಆ ಕಡೆ ತಿರುಗು ಅಂದರೆ ಆ ಕಡೆ ತಿರುಗ್ತಾನೆ, ಈ ಕಡೆ ತಿರುಗು ಅಂದರೆ ಈ ಕಡೆ ತಿರುಗ್ತಾನೆ. ಎಷ್ಟು ಬೇಗ ಈ ಮಕ್ಕಳು ದೊಡ್ಡವರಾಗ್ಬಿಡ್ತಾರೆ. ಆ್ಯಂಡ್ ಡೈಲಿ ಒಂದೊಂದು ಥರ ಚೆನ್ನಾಗಿರುತ್ತೆ ಹಂಗನ್ಸುತ್ತೆ. ಒಂದೊಂದ್ಸತಿ ಹಿಂಗೆ ಇರಲಪ್ಪ, ಪುಟಾಣಿಯಾಗೇ ಇರಲಿ, ಆ ಮಾತುಗಳು ತುಲ್ಲಿಸ್ತಾನೆ ಇರಲಿ, ಆ ಥರನೂ ಅನಿಸುತ್ತೆ. ಒಂಥರ ಮಿಕ್ಸ್ಡ್ ಫೀಲಿಂಗ್ಸು, ಸಖತ್ ಎಮೋಷ್ನಲ್ ಮೂಮೆಂಟ್ಸು. ಅವ್ನು ಒಬ್ಬನೇ ಕೂತ್ಕೊಂಡು ಹೇರ್ ಕಟ್ ಮಾಡಿಸ್ಕೊತಾ ಇದ್ರೆ ನಂಗೆ ಒಂಥರ ಆಗ್ತಾಯಿತ್ತು. ಅವ್ರ ಅಪ್ಪಗೆ ವೀಡಿಯೋ ಕಾಲೆಲ್ಲ ಮಾಡಿ ತೋರಿಸ್ತಾ ಇದ್ದೆ, ನೋಡು ಅವ್ನು ಒಬ್ಬನೇ ಕೂತಿದ್ದಾನೆ ಅಂತ. ಆಮೇಲೆ ಅವರು ಕೂಡ ಬಂದರು ಪಿಕ್ ಮಾಡೋಕ್ಕೆ. ಆ್ಯಂಡ್ ಈ ಸತಿ ಚೆನ್ನಾಗಿದೆ ಹೇರ್ ಸ್ಟೈಲು, ನಿಮಗೆ ತೋರಿಸ್ತೀನಿ.
ನಾನೇನು ಅವ್ನ ಹೇರ್ ಕಟ್ಟು ಅಷ್ಟೇ, ನಾನೇನು ಹೇಳಲ್ಲ, ಅವನಿಗೆ ಜಾಸ್ತಿ ಸ್ವೆಟ್ ಆಗಿಬಿಡ್ತಾನೆ. ಹಾಗಾಗಿ ಸೈಡ್ಸ್ ಎಲ್ಲ ಸ್ವಲ್ಪ ಟ್ರಿಮ್ ಮಾಡಿಸಿ ಮೇಲೆ ಮಾತ್ರ ಒಂಚೂರು ಸ್ಟೈಲಿಶಾಗಿ ಸ್ವಲ್ಪ ಬಿಡೋದು. ಲಾಸ್ಟ್ ಟೈಮೆಲ್ಲ ನಾನು ಒಂದು ಸತಿ ಮುಲೆಟ್ ಮಾಡಿಸಿದ್ದೆ, ಒಂದೊಂದು ಸತಿ ಟ್ಯಾಪರ್ ಕಟ್ ಮಾಡಿಸಿದ್ದೆ. ಈ ಥರ ಒಂದೊಂದು ಸತಿ ಒಂದೊಂದು ಥರ ಯಾವುದಾದ್ರೂ ಇನ್ಸ್ಟಾಗ್ರಾಮಲ್ಲೋ ಇಲ್ಲ ಪಿಂಟ್ರೆಸ್ಟಲ್ಲೋ ಯಾವ್ದಾದ್ರು ಹೇರ್ ಕಟ್ ಚೆನ್ನಾಗಿರೋದಿದ್ರೆ ಸೇವ್ ಮಾಡ್ಕೊಂಡಿರೋದು. ಆಮೇಲೆ ಆ ಫೋಟೋನ ತೋರಿಸೋದು ಇವ್ರಿಗೆ, ಅವಾಗ ಮಾಡಿಸೋದು. ಇವ್ನಿಗಂತೂ ಲಾಸ್ಟ್ ಟೈಮ್ ಮಾಡಿಸಿ ಒಂದು ತಿಂಗಳು ಕೂಡ ಆಗಿರಲಿಲ್ಲ. ಈ ಸತಿ ಹಬ್ಬಕ್ಕೆ ಇಲ್ಲಿ ಚೆನ್ನಾಗಿ ಅಂದ್ಬಿಟ್ಟು ಇನ್ನೊಂದು ಸತಿ ಹೇರ್ ಕಟ್ ಮಾಡಿಸ್ದೆ. ಜಾಸ್ತಿ ಸ್ವೆಟ್ ಆಗ್ತಾನೆ ಆ್ಯಂಡ್ ಬೇಗ ಕೂಡ ಕೂದಲು ಬರುತ್ತೆ. ರೆಗ್ಯುಲರಾಗಿ ನಾವು ಹೇರ್ ಆಯಿಲ್ ಮಾಡಲ್ಲ, ಹೇರ್ ಆಯಿಲ್ ಮಾಡಿದ್ರೆ ಹೆಂಗೋ ಗೊತ್ತಿಲ್ಲ. ಈಗ ನಮ್ಮ ಅತ್ತೆ ಇರೋದ್ರಿಂದ ಅವಾಗವಾಗ ಅವನಿಗೆ ಹೇರ್ ಆಯಿಲ್ ಅವರೇ ಹಚ್ತಾ ಇರ್ತಾರೆ. ಸೊ ನೋಡಿ ಎಷ್ಟು ಸುಮ್ಮನೆ ಕೂತಿರೋದು. ಆಮೇಲೆ ಅಂತ ಇದ್ದ, ಮಮ್ಮ ಚುಚ್ತಾ ಇದೆ ಮಮ್ಮ, ಮಮ್ಮ ಚುಚ್ತಾ ಇದೆ ಅಂತ. ಪಾಪ ಅವರು ಬ್ರಷ್ ಮಾಡೋದು, ಕಟಿಂಗ್ ಮಾಡೋದು ಮಾಡ್ತಾಯಿದ್ರು. ಬಟ್ ಬೇಗನೆ ಆಗೋಯ್ತು, ಒಂದು 10 ಮಿನಿಟ್ಸ್ ಎಲ್ಲ ಅವನ ಹೇರ್ ಕಟ್ ಮುಗ್ದಿತ್ತು. ಚೆನ್ನಾಗಾಯಿತು. ಅವನಿಷ್ಟು ಪೇಷನ್ಸಾಗಿ ಕೂತ್ಕೊಂಡು ಅವ್ರು ಹೇಳ್ದಂಗೆಲ್ಲ ಕೇಳ್ತಾ ಇದ್ದಿದ್ದು ನೋಡೋಕ್ಕೆ ಒಂಥರ ಖುಷಿ, ಆನಂದ ಬಾಷ್ಪ ನನಗೆ ಈ ಮಕ್ಕಳದು ತುಂಬ ಮೂಮೆಂಟ್ಸ್ ಇದು. ಸೊ ಹಾಗಾಗಿ ಅದರದ್ದು ಒಂದು ವೀಡಿಯೋಸ್ ಎಲ್ಲ ತೊಗೊಂಡಿದ್ನಲ್ಲ, ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೇಲಿ ಹಬ್ಬಕ್ಕೆ ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡಿದ್ವಿ. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆಗುತ್ತೆ. ಆ್ಯಂಡ್ ಆಗಲೇ 6-7 ದಿನ ಆಗೋಗಿತ್ತು, ಒಂದು ವಾರ ಹತ್ತತ್ರ ನಾನು ವ್ಲಾಗ್ ಹಾಕಿ. ವ್ಲಾಗ್ಸ್ ಇತ್ತು, ಹಬ್ಬದ ಬ್ಯುಸಿಲಿ ನನಗೂ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಹಾಕಿದ್ರು ನೀವು ಸ್ವಲ್ಪ ಬ್ಯುಸಿ ಇರ್ತೀರಾ ಅನ್ನೋ ಒಂದು ರೀಸನ್ಗೆ ಸರಿ ಹಬ್ಬ ಆದಮೇಲೆ ಹಾಕೋಣ ಅಂತ ನನಗೆ ನಾನೇ ಒಂದು ಸಮಾಧಾನ ಮಾಡಿಕೊಂಡು ಸುಮ್ಮನಾಗಿದೆ. ಇನ್ಮೇಲೆ ಡೈಲಿ ಹಾಕ್ತೀನಿ ವ್ಲಾಗ್ನ. ಸೊ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಟೈಮು ನನ್ನ ವೀಡಿಯೋಸ್ನೆಲ್ಲ ತುಂಬ ಇಷ್ಟಪಟ್ಟಿದ್ದೀರಾ. ಲಾಸ್ಟ್ ಟೈಮ್ ಅಂತ ಅಲ್ಲ, ಈಗ ಆಲ್ರೆಡಿ 5 ವರ್ಷದಿಂದ ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಾ, ಇಷ್ಟಪಡ್ತೀರಾ, ಲೈಕ್ ಮಾಡ್ತೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನನಗೆ ನಿಜವಾಗ್ಲೂ ಬೇಕು. ಅಷ್ಟೇ, ಇನ್ನೇನು ಹೇಳಿ, ಲಾಟ್ಸ್ ಆಫ್ ಲವ್. ಸೊ ಬನ್ನಿ, ಈಗ ಏನೇನು ಹಬ್ಬಕ್ಕೆ ತೊಗೊಂಡೆ ಅಂತ ತೋರಿಸ್ತೀನಿ.
50 ರೂಪಾಯಿ ಕೊಡಿ. ಚೆನ್ನಾಗಿರಲ್ಲ ಕೊಡಿ. ಹೂವು ಹೆಂಗೆ?
ಹೋಯ್ತ್ಯಾ ಸ್ಕೂಲ್ಗೆ? ಹೋಯ್ತ್ಯಾ? ಏ ಹೋಗ್ತೀನಿ ಅನ್ಬೇಕು. ನೋಡು ಅಲ್ಲಿ ಯಾರ್ಯಾರು ಇದ್ದಾರೆ ನೋಡು ನೋಡು. ಹೋಗು ಮುಂದೆ ಮುಂದೆ ಹೋಗು. ಏನಿಲ್ಲ ಹೋಗು, ಮಾತಾಡ್ಸ. ಮಾತಾಡ್ಸು, ಹೋಗು ಹೋಗು, ಹೇಳು. ಕೊಡು ಕೈ, ಶೇಕ್ ಹ್ಯಾಂಡ್ ಕೊಡು, ಕೊಡು ಶೇಕ್ ಹ್ಯಾಂಡ್ ಕೊಡು.
ಹೋಗ್ತೀಯಾ? ಹಾ, ಹ್ಞೂ ಹೋಗ್ತೀನಿ ಅನ್ಬೇಕು. ನೋಡ, ಅವರೆಲ್ಲ ಇದಾರೆಲ್ಲ ಆಟ ಆಡ್ತಾ ಇದ್ದಾರೆ. ಹೋಗ್ತೀಯಾ? ನೀನು ಆಟ ಆಡ್ತೀಯಾ? ಕಳ್ಳ ನೀನು. ಏನ್ ಬೇಕಾ? ರಂಜು ಏನೇನೋ ತಗೊಬಿಟ್ಟವಳು ನೋಡಿ. ಏನೇನಿದೆ ಅಲ್ಲಿ?
ಒಬ್ಳೆ ತಗೊಂಡಿರೋದು.
ಹಾ? Oh my God.
ಎಲ್ರು ನಾಳೆ ಸ್ವಾತಿ ಅಕ್ಕರ ಮನೆಗೆ ಬರ್ತೀವಿ.
ನಮ್ಮ ಮನೇಲಲ್ಲ ಗೈಸ್, ಇವಳ ಮನೆಯಲ್ಲಿ. ಏನಾಯ್ತು?
ಏನೋ ಖರ್ಚೈತೆ ಒಳ ಕೊಯ್ಯಿ ಇಟ್ಟು.
ಎಲ್ಲಿ ನೋಡಿ ವೀರು. ವೀರ, ಎಲ್ಲಿ ನಿಂದು ಹೇರ್ ಸ್ಟೈಲ್ ನೋಡೋಣ. ಇಲ್ಲಿ ಬಾ, ಇಲ್ಲಿ ಕೂಚು, ನಿಂದು ಜಾಗಕ್ಕೆ ಬಾ. ಎಲ್ಲಿ? ಒಂದು ನಿಮಿಷ ಇರು, ನಿಂತ್ಕೋ. ಎಲ್ಲಿ ನಿನ್ನ ಜಾಗ? ಫೋಟೋ ಹಿಡಿಯೋ ಜಾಗ. ಚೈನ್ ಉಲ್ಟಾಗಿದೆ. ಹಾಂ, ಎಲ್ಲಿ? ಹಾಂ, ಕಟ್ಟಿಂಗ್ ತೋರ್ಸು, ಹೆಂಗಿದೆ ನಿನ್ನ ಕಟ್ಟಿಂಗ್? ಸೈಡ್ ತೋರಿಸು. ಹ್ಞೂ, ಆ ಕಡೆ. ಹಾಂ, ಒಂದೇ ನಿಮಿಷ. ತೋರ್ಸು ತೋರ್ಸು ಕ್ಲೀನಾಗಿ ಆ ಸೈಡ್. ಹ್ಞೂ, ಆ ಕಡೆ. ಹ್ಞೂ, ಬ್ಯಾಕ್ ಬ್ಯಾಕ್, ಉಲ್ಟಾ ಉಲ್ಟಾ ಬ್ಯಾಕು. ಬೆನ್ ತೋರಿಸು ಫುಲ್ಲು. ಅದೇನು ಅಪ್ಪ ಮಾಡ್ತಲ್ಲ, ಎರಡು ಕೈ ಬ್ಯಾಕ್, ಹಿಂದೆ ತಿರ್ಕೊಂಡು ತೋರ್ಸು. ಹ್ಞೂ, ಹಂಗಲ್ಲ ಇರೋ, ಹಿಂಗೆ ಹಿಂದೆ ಹಿಂದೆ ತಿರ್ಕೊಂಡು ಮಾಡಬೇಕು. ಹಿಂದೆ ತಿರ್ಕೊಂಡು ಮಾಡು. ಹಾಂ, ಮಾಡು, ಕೈ ಮಾಡು. ಓ ಮೈ ಗಾಡ್, ಓಕೆ. ಚೆನ್ನಾಗಿದ್ಯಾ ನನ್ನ ಹೇರ್ ಸ್ಟೈಲ್ ಕೇಳು. ಜಂಪ್ ಮಾಡಬಾರ್ದು, ಬೀಳುತ್ತೆ. ಇವಾಗ ಹೇಳು, ಚೆನ್ನಾಗಿದೆ ನನ್ನ ಹೇರ್ ಸ್ಟೈಲ್ ಕೇಳು. ಅಲ್ಲ, ನೀನು ಕೇಳು, ಚೆನ್ನಾಗಿದ್ಯಾ? ನೀನು ಕೇಳು, ಚೆನ್ನಾಗಿದ್ಯಾ? ಚೆನ್ನಾಗಿದ್ರೆ ಲೈಕ್ ಮಾಡಿ. ಜಂಪ್ ಮಾಡಬೇಡ ಮಂಗ, ಏಟೈತದೆಪ್ಪ. ಹ್ಞೂ, ನಿನ್ನ ಹತ್ರ ಏನೇನು ಟಾಯ್ಸ್ ಐತೆ? ಬೈಕಿದ್ಯಾ? ಇದೆಲ್ಲ ಉಂಟಾಯ್ತು. ರೂಮಲ್ಲಿ ಇರೋ ಸಾಲದಂತ ಇಲ್ಲಿ ಬೇರೆ ತಂದೆ. ದೇವ್ರ ಮನೇಲಿ ಮುಗ್ದಿದೆ ಕೆಲಸ. ಅಂದರೆ ತೊಳೆದು ವಾಶ್ ಮಾಡಿ ಇಕ್ಬಿಟ್ಟಿದ್ದೀವಿ. ನಾಳೆ ಎಲ್ಲ ಇನ್ನೇನಿದೆ ರೆಡಿ ಮಾಡ್ಕೊಬಿಡೋಣ. ನಾವೇನು ಲಕ್ಷ್ಮಿ ಕೂರ್ಸಲ್ಲ, ಬರೀ ಮನೇಲಿ ಪೂಜೆ.
ಇದೆಲ್ಲ ಐಟಮ್ ತಂದಿರೋದು. ಫ್ರೂಟ್ಸು, ಹೂವನೂ ಇದೆ, ಒಂದಷ್ಟು ಫ್ರಿಜ್ಜಲ್ಲಿದೆ, ಒಂದಷ್ಟು ಇಲ್ಲಿದೆ. ತೆಂಗಿನಕಾಯಿ, ತಿಂಡಿ, ಸ್ವೀಟ್ಸ್. ಆ್ಯಂಡ್ ಮನೇಲಿ ನಾವು ಒಬ್ಬಿಟ್ಟು ಮಾಡ್ತಾಯಿದ್ದೀವಿ ಇವತ್ತೇ. ಹೂರ್ಣ ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಇದು ಇನ್ನೊಂದ್ಸತಿ ರುಬ್ಕೋಬೇಕಾ?
ಹ್ಞೂ, ಇದು ನೋಡಿ, ಬೇಳೆ ನೋಡಿ, ಹಿಂಗೆ ಬೆಂದಿರಬೇಕು.
ಹಿಂಗೆ ಹಿಂಗಂದ್ರೆ ಹಂಗೆ ಕುಕ್ಕರ್ಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಪಾಯಸ ಆಗ್ಬಿಟ್ಟು
ನಾವು ಬರೀ ಹಂಗೆ ಬೇಯಿಸ್ಕೊಂಡಿರೋ, ವಿಜಿಲ್ ಹಾಕ್ಸಿಲ್ಲ. ಇದು ಕರಗಿಸ್ತಾ ಇದ್ದಾರೆ ಬೆಲ್ಲನ. ಆ್ಯಂಡ್ ಡಿನ್ನರ್ಗೆ ಪನ್ನೀರ್ ಮತ್ತು ಬಟಾಣಿ ಹಾಕಿ ಬಿರಿಯಾನಿ ಪಲಾವ್ ಥರ ಮಾಡಿದ್ದೀನಿ. ಬಿರಿಯಾನಿ ಅನ್ನಲ್ಲ, ಪನ್ನೀರ್ ಪಲಾವ್. ಇದನ್ನೀಗ ರುಬ್ಕೋಬೇಕಾ?
ಬೆಲ್ಲ ಹಾಕ್ಬೇಕಲ್ಲ, ಸೋಸ್ಬೇಕಲ್ವಾ?
ಇದು ಸೋಸ್ಕೋಬೇಕು.
ಹ್ಞೂ
ಇದರಲ್ಲೇನಾದ್ರು ಕಲ್ಲು ಗಿಲ್ಲು ಎಲ್ಲ ಇದ್ರೆ. ಚೆನ್ನಾಗಾಗಿದೆಯಾ?
ಹ್ಞೂ
ಒಂದು ತೆಂಗಿನಕಾಯಿ ಹಾಕಿರೋದತ್ತೆ.
ಏನಕ್ಕಮ್ಮ, ನಾವು ಸ್ವಲ್ಪ ತಾನೇ ಹಾಕಿರೋದು.
ಎಷ್ಟು?
ಅರ್ಧ ಹೋಳ, ಮುಕ್ಕಾಲು ಹೋಳ ಹಾಕಿದ್ದೀನಿ.
ಅರ್ಧ ಮುಕ್ಕಾಲು.
ಹ್ಞೂ
ಇದು ಏನದು? ಝೋಂಬಿನಾ? ಏನಂಗಂದ್ರೆ? ದೊಂಬಿ ಏನ್ ಗೊಂಬೆ? ಝೋಂಬಿ ಏನೋ ಹೇಳ್ತಾವನೆ? ಝೋಂಬಿ ಅಂತವನ? ಯಾರು ಹೇಳ್ಕೊಟ್ಟಿದ್ದು? ನಾವು ಬೇಳೆನೂ ಅಷ್ಟೇ 1.5 ಲೋಟ ಹಾಕಿದೀವಲ್ವಾ?
ಹ್ಞೂ 2 ಲೋಟ ಹಾಕಿದ್ದೀವಿ.
1.5 2 ಲೋಟನಾ? 2 ಲೋಟ ಬೇಳೆ, ಮುಕ್ಕಾಲು ಕಾಯಿ ತುರಿ. ಬೆಲ್ಲ
ಬೆಲ್ಲ ಒಂದು ಅರ್ಧ ಕೆಜಿ.
ನಮ್ಮದು ಅಚ್ಚು ಬೆಲ್ಲ, ಅಂದರೆ ಏನು ಉಂಡೆ ಬೆಲ್ಲ ಎತ್ತಿಕ್ಬಿಟ್ಟಿದ್ದೀವಿ, ಇಲ್ಲ ತೋರಿಸ್. ಆ್ಯಂಡ್ ಇದು ರೆಡಿ ಆಗಿದೆ. ಇನ್ನು ಎಣ್ಣೆ ಹಾಕ್ಬೇಕು, ಕಲಿಸ್ಬೇಕು ಇನ್ನೊಂಚೂರು. ಕಣಕ ಅಂತಾರಲ್ವ ಅದಕ್ಕೆ.
ಹಾಂ,
ನಾನು ನಮ್ಮ ಮನೇಲಿ ಫಸ್ಟ್ ಟೈಮು.
ಸೋಸೋದೆಲ್ಲ ಅದು. ಅಯ್ಯೋ, ಸ್ಪೂನ್.
ಅಯ್ಯೋ, ಅವತ್ತೊಂದಿನ ಇದ್ರದ್ದು ಮಾಡಿದ್ವಿ, ಏನೋ ಕಾಯಿ ಡ್ರೈ ಫ್ರೂಟ್ಸ್ದು ಬೇಳೆ ಒಬ್ಬಟ್ಟು ಇವತ್ತು ಮಾಡ್ತಾರೆ.
ಕಾಯಿ ಒಬ್ಬಟ್ಟು. ಹ್ಞೂ
ನನಗೆ ಗೊತ್ತಿಲ್ಲ, ಕಲ್ತ್ಕೋತಾ ಇದ್ದೀನಿ, ನೆಕ್ಸ್ಟ್ ವರ್ಷ ಮಾಡ್ತೀನಿ. ಅದ್ರಲ್ಲಿ ಸವರುತ್ತಾ ಹೊಂಟೋಗುತ್ತೆ.
ಹ್ಞೂ
ಇದರಲ್ಲಿ ಇನ್ನೂ ಚಿಕ್ಕ ತಗೋಬೇಕಿತ್ತು. ಇದು ಇದು ಇದು
ಅದು ಹಾಂ, ಸುಟ್ಟೋಗ್ತದೆ ಅಂತ ಸುಟ್ಟೋಗ್ಬಿಟ್ರೆ.
ಇದೇ ತಗೊಳ್ಳಿ, ಸುಟ್ಟೋಗುತ್ತೆ ಅದು.
ಹ್ಞೂ, ಸುಟ್ಟೋಗ್ಬಿಟ್ರೆ ಬಿಸಿ ಅಲ್ವ, ಬೆಲ್ಲ ಅಲ್ವಾ ಅದು?
ಹೌದಾ?
ಹ್ಞೂ,
ಗೊತ್ತಿಲ್ಲ. ಏ ಯಾಕೆ ಸುಮ್ಮನೆ ಒಂದು ನಿಮಿಷ. ಅಯ್ಯಪ್ಪ, ಈಗ ಸದ್ಯಕ್ಕೆ ಎಣ್ಣೆ ಒಂದು ಬೇಕಿತ್ತು. ಇದು ನಮ್ಮ ಕುಕ್ಕಿಂಗ್ ಆಯಿಲು, ಇದು ನಮ್ಮ ಫ್ರೈಡ್ ಆಯಿಲು.
ಇದು ನಾನು ಹಿಡ್ಕೊತೀನಿ, ಉಯ್ತೀಯಮ್ಮ?
ಹಾಂ, ಇಟ್ಕೊಳ್ಳ ನಾನು ಇಲ್ಲ.
ಉಯ್ತೀಯ ಅದು? ಹಾಂ, ಅಲ್ಲ, ನೀನು ಹಿಡ್ಕೊ, ನಾನು ಉಯ್ತೀನಿ ಇಲ್ಲಂದ್ರೆ ನೀನು ಆಮೇಲೆ.
ಹ್ಞೂ
ಲೇ ಲೇ ಲೇ, ಬಿಸಿ ಇದೆ ಕಣ.
ಏನೋ ಬಿಸಿ ನೋಡ್ದೇ ಇರೋದ.
ಇನ್ನೊಂಚೂರು ಕರಗಬೇಕಿತ್ತು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಬಿಡ್ರಿ, ಅದು ಕರ್ಗೋಗುತ್ತೆ.
ಅಲ್ಲಿ ಸ್ಪೂನ್ ಎಲ್ಲ ಅಲ್ಲಿ ಇದ್ದಿದ್ದು?
ಇಲ್ಲೇ ಐತಿ ಇದ್ರೊಳಗಡೆ.
ಒಂಚೂರು ಎತ್ತಿಡ್ಕೊ.
ಇದು ಅದ್ರೊಳಗೆ ಹಾಕ್ಲಾ?
ಅದು ನೋಡಿ ನೋಡು ಹೆಂಗೈತೆ ಅಂತ.
ಇದಿನ್ನೂ ಕರ್ಗಿಲ್ಲ, ಅದು ಐತೆ, ಅದ್ರೊಳಗೆ ಹಾಕ್ತೀನಿ.
ಹ್ಞೂ.
ಏನೋ ಫ್ರೀ ಕೊಟ್ಬಿಟ್ಟು.
ಕೈ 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 ಆಯ್ತಾ?
ನನಗೆ ಹೇಳ್ತೀಯಾ?
ನಾನು ಮಾಡಿದ್ವಿ ಬಿ, ನಾನು ನೀನು ಹಿಂಗೆ ಎತ್ಕೊಳ್ಳೋಕೆ ಬಂದೆ.
ಅಲ್ಲ, ಅದು ಬೆಲ್ಲ ಪಾಕ ಅಲ್ವಾ, ಬಿಸಿ ಇರುತ್ತೆ.
ಏನೋ ರೀ?
ಮಕ್ಕ ಕಚ್ಚಲ್ ಲೋಟಸ್ ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ ಅಂತ.
ಕಂಡ್ರು ಇದೊಂದು ತರಿಸ್ದೆ.
ಏನಮ್ಮದು?
ಅದೇ ಅವಾಗೆಲ್ಲ ಬತ್ತಾಯ್ತಲ್ಲ ಹುಣ್ಸೆಹಣ್ಣು.
ಹಾಂ.
ಯಾಕೋ ಬಿ ನನ್ನ ಫೇಸ್ಗೆಲ್ಲ ಹಚ್ಬೇಡ ಬಿ, ಯಾವ್ದ್ಯಾವ್ದನ್ನ.
ನೀನೇ ತಾನೇ ಹಚ್ಚೊಂದಿದ್ದು.
ನಾನೆಲ್ಲ ಹಚ್ಚೊಂದೆ. ಇದು 9 ರುಪೀಸ್. ಈರುಳ್ಳಿ ಬೆಳ್ಳುಳ್ಳಿ ಸ್ಟಕ್ ಸುಡ್ತೇನೋ ಬೆಲ್ಲ. ಇದು ಇಟ್ಲಾ ಇನ್ನೊಂಚೂರು?
ಬೇಡಮ್ಮ, ಸಾಕು ಅನಿಸುತ್ತೆ.
ಬೇಡವಾ?
ಹ್ಞೂ. ಇದು ವಾಸನೆ ಬರಬೇಕು ಗಮ್ಮಂತ. ಸಿಮ್ಮಲ್ಲಿ ಇಕ್ಕಿದ್ದೀನಿ ಇದು.
ಹೆಂಗಂತ ಬರಬೇಕು?
ಹಾಂ, ಗಮ್ಮಂತ ವಾಸನೆ ಬರಬೇಕು.
ಹೆಂಗಂತ ಬರಬೇಕು?
ಅವ್ರ ಮಗನ್ ಕೇಳ ಹೇಳ್ತಾನೆ. ಸೊ ವೀರನ್ ಕೇಳು ಹೇಳ್ತಾನೆ.
ಹೂವು ಹೆಂಗ್ ವಾಸನೆ, ಹೆಂಗ್ ಬರುತ್ತೆ ವಾಸನೆ? ಹೂವು ಹೆಂಗ್ ವಾಸನೆ ಬರುತ್ತೆ?
ದಮ್. ಇದಕ್ಕೆ ಏನೇನು ಹಾಕಿದೀವಿ ಅಂದರೆ ಮೈದಾ, ಚಿರೋಟಿ ರವೆ, ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು, ಎಣ್ಣೆ. ಇದು ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತಲ್ಲ.
ಹ್ಞೂ, ಇಟ್ಕೊಂಬಿದ್ದು ಹಿಂಗೆ ಹಿಂಗೆ ಇದಾಗಿ ಕಲ್ಸ್ಕೊಬೇಕು. ನೀನು ಚಪಾತಿ ಹಿಟ್ಟಿನ ಥರ ಕಲಿಸ್ಬಿಡ್ತೀಯ ಅಂತ ಅದಕ್ಕೆ ನಾನು ಕಲ್ಸ್ಕೊಂಡಿದ್ದು.
ನಂಗೆ ಗೊತ್ತಿಲ್ಲಪ್ಪ ಅದಕ್ಕೆ.
ಹ್ಞೂ, ಅದೇ ನೋಡಿ ಹಿಂಗೆ ಲೂಸಾಗ ಲೂಸಾಗಿರ್ಬೇಕು.
ತೆಳ್ಳಗಿರ್ಬೇಕು.
ಆಮೇಲೆ ನೀನು ಹ್ಞೂ, ಅದಕ್ಕೆ ಒಯ್ದಿದ್ದು ಇದು.
ಇವಾಗ ಎಣ್ಣೆ ಕುಡಿಬೇಕಲ್ವ ಚೆನ್ನಾಗಿ.
ಯಾಕೆಂದರೆ ಹಿಂಗೆ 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 ಅನ್ಬೇಕಲ್ವ ನಾವು.
ಈಸಿಯಾಗಿ ಬರಬೇಕಲ್ವಾ?
ನೋಡಿ, ಹಿಂಗೆ ಹಿಂಗೆ ಅಂದಾಗ, ನಾನು ಹಿಂಗೆ ತಡೆದಾಗ ಹಿಂಗೆ ಬರಬೇಕಲ್ವಾ, ಅದಕ್ಕೆ.
ಈ ಚಿರೋಟಿ ರವೆ ಹಾಕಿರೋದು ಚೆನ್ನಾಗಿ ಬರಲಿ ಅಂತ. ಈಗ ಬರೀ ಮೈದಾ ಹಾಕಿದ್ರೆ ರಬ್ಬರ್ ಥರ ಆಗೋಗುತ್ತೆ ಅಂತ ಸ್ವಲ್ಪ ಚಿರೋಟಿ ರವೆ ಹಾಕಿರೋದಲ್ಲ.
ಹಾಂ, ಸ್ವಲ್ಪ ಚಿರೋಟಿ ಥರ ಹಾಕಿದ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಅಯ್ಯೋ, ಏನು ಸೀಮೆಗಿಲ್ದಳು ಮಾಡ್ತಾವಳೆ ಅನ್ಕೊಂತಾರೆ.
<laughs> ಇವಾಗ ಎಲ್ಲರೂ ತೋರಿಸ್ತಾ ಇರ್ತಾರೆ. ಎಲ್ಲರ ಮನೇಲೂ ಆಬ್ವಿಯಸ್ಲಿ ಒಬ್ಬಟ್ಟು, ಕಜಾಯ, ತಿಂಡಿ ಎಲ್ಲ ಮಾಡ್ತಾ ಇರ್ತಾರೆ.
ಕಜ್ಜಾಯ ಮಾಡಬೇಕು ಒಂದಿನ.
ಒಂದಿನ ಕಜಾಯ ಅದೊಂದಿದೆ. ಯಾರೋ ಕೇಳಿದ್ರು ಗೊತ್ತಾ ಕಮೆಂಟಲ್ಲಿ.
ಹ್ಞೂ,
ಅಲ್ಲೇನೋ ತಪ ತಪ ಅಂತ ಐತೆ.
ಅದು ಬೇಡ, ಗಮ್ಮಂತ ಬರಲಿ ವಾಸನೆ. ಹ್ಞೂ, ನೋಡಿ ಹಿಂಗಿರ್ಬೇಕು ಒಬ್ಬಟ್ಟು.
ಹಾಕ್ಲಾ ಇನ್ನೊಂಚೂರು ಎಣ್ಣೆ ಸಾಕಾ?
ಇಲ್ಲ ಇಲ್ಲ, ಸಾಕು ಸಾಕು.
ಎತ್ತಿಡ್ಲಾ?
ಹ್ಞೂ.
ಬಾಟ್ಲಿಗೆ ಹಾಕ್ಕೊಬಿಡ್ತೀನಿ.
ಹ್ಞೂ, ಬಟ್ಲು ಹಾಕು, ನಾಳೆಗೆ ಬೇಕಲ್ವಾ.